ಮಾನವೀಯತೆ ಮೌಲ್ಯಗಳನ್ನು ಇಟ್ಟುಕೊಂಡು ಅವರು ಒಂದೇ ದಿವಸ ಬದುಕಿದ್ರೆ ಸಾಕು, ಅವ್ರ ಜನ್ಮ ಸಾರ್ಥಕ ಆಕತಿ ಅನ್ನುವಂತ ಮಾತು ಮಹಾತ್ಮ ಬಸವಣ್ಣವ್ರು ಹೇಳ್ತಾರ. ಅಂತ ಒಂದು ಅರ್ಥಪೂರ್ಣವಾದ ಬದುಕನ್ನು ಈ ಭೂಮಿಯ ಮೇಲೆ ಸಾಗಿಸಿ ಅವರು ನಮ್ಮ ನಿಮ್ಮೆಲ್ಲರಿಗೂ ಕೊಟ್ಟಿರ್ತಕ್ಕಂಥ ಜ್ಞಾನದ ಸಂಪತ್ತು ಅದು ಬಹಳ ದೊಡ್ಡದದ. ಹಾಗಾಗಿ ಅಂತಹ ಗುರುಗಳನ್ನು ಸದಾಕಾಲಗಳು ನಾವು ಸ್ಮರಣೆಯನ್ನು ಮಾಡಿಕೊಂಡು ಅವರ ನಡೆದ ದಾರಿಯೊಳಗ ನಾವೆಲ್ಲರೂ ಸ್ವಲ್ಪ ಆ ಆಚರಣೆಯನ್ನು ತಂದುಕೊಟ್ಟು ಹೋಗ್ಬಿಟ್ವಿ ಅಂದ್ರೆ ನಮ್ಮ ಬದುಕೇ ಭವ್ಯ ಆಗ್ತದ, ದಿವ್ಯ ಆಗ್ತದ ಅನ್ನುವಂಥ ಮಾತು ತಮ್ಮೆಲ್ಲರಿಗೂ ಅದನ್ನು ತಿಳಿಪಡಿಸುತ್ತಾ ನನಗೆ ಎರಡು ಮಾತುಗಳನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಈ ಮಠದ ಮಹಾರಾಜರಲ್ಲಿ ತಮ್ಮೆಲ್ಲರಲ್ಲಿ ಮತ್ತೊಮ್ಮೆ ಭಕ್ತಿ ಭಕ್ತಿ ಶರಣಾರ್ಥಿಯನ್ನು ಸಲ್ಲಿಸಿ ತಮ್ಮೆಲ್ಲರಿಗೂ ಶರಣು.
ಸದ್ಗುರುನಾಥ ಶ್ರೀ ರಾಮಕೃಷ್ಣ ಮಹಾರಾಜ್ ಕಿ.
ಪೂರ್ಣಮಿದಂ ಪೂರ್ಣಮಿದ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಾತಸ್ಮರಣೀಯ ಸದ್ಗುರುಗಳನ್ನು ಹೃದಯಾರವಿಂದಗಳಲ್ಲಿ ಧ್ಯಾನಿಸುತ್ತಾ ಆತ್ಮಜ್ಞಾನದ ರುಚಿಯನ್ನು ಸವಿಸಿ ಸಂತರಲ್ಲಿ ಇಕ್ಕಿದಂಥ ಸಮರ್ಥ ಸದ್ಗುರು ಮಲ್ಲೇಶ್ವರ ಮಹಾರಾಜರ ದಿವ್ಯ ಅಡಿದಾವರಲ್ಲಿ ಪಡಮಟ್ಟು ಸದ್ಗುರು ಸಮರ್ಥ ರಾಮಕೃಷ್ಣ ಮಹಾರಾಜರ ದಿವ್ಯ ಅಡಿದಾವರಗಳಲ್ಲಿ ಪಡಮಟ್ಟು ಸಮರ್ಥ ಸದ್ಗುರು ರಾಮಕೃಷ್ಣ ಮಹಾರಾಜರ ನಾವು ಹಿಂದೂ ಧರ್ಮದಲ್ಲಿ ಕನ್ನಡದಲ್ಲಿ ತೀರ್ಕೊಂಡವ್ರನ್ನ ಜಗಲಿ ಮೇಲೆ ತಗೊಳ್ಳೋ ಕಾರ್ಯಕ್ರಮ ಪದ್ಧತಿ ಪ್ರಕಾರವಾಗಿ ಇವತ್ತ ಸದ್ಗುರು ರಾಮಕೃಷ್ಣ ಮಹಾರಾಜರು ಕೈಲಾಸದಲ್ಲಿ ಎಲ್ಲ ಪ್ರವಾಸ ಮಾಡಿ ಮರಳಿ ಈ ಜಗತ್ತಿನ ತುಂಬೆಲ್ಲ ಅವರ ಸಂಚಾರ ಕಾರ್ಯಕ್ರಮ ಇಟ್ಟುಕೊಂಡು ನಮ್ಮೆಲ್ಲರಿಗೆ ಬ್ರಹ್ಮವೇದಿಕೆಯ ಮೇಲೆ ಅಲಂಕರಿಸಿದಂಥ ಎಲ್ಲ ಗುರು ಮಹಾರಾಜರ ಕಡೆಯಿಂದ ಭಕ್ತಿ ರಸದ ಕೋಡಿಯನ್ನು ಹರಿಸಿ ಈ ಮಾನವ ಜನಾಂಗವನ್ನು ಮುಕ್ತಗೊಳಿಸುವುದಕ್ಕೋಸ್ಕರವಾಗಿ ಇವತ್ತ ಹಮ್ಮಿಕೊಂಡ ಕಾರ್ಯಕ್ರಮ.
ನೋಡಿರಿ ಬ್ರಹ್ಮನ ಆಟವ, ನೀವು ನೋಡಬೇಕಾದ್ರೆ ಮಾಡ್ರಿ ಗುರುವಿನ ಸೇವಾ. ಎಷ್ಟು ಮಾಡಿದೀವಪ್ಪ ಗುರು ಸೇವಾ. ಬ್ರಹ್ಮ ಹೋಗ ಓಡಾಡ್ತೀವಲ್ಲ ನಾವು, ಏನೇನೋ ಆಗಾಕ ಓಡಾಡಕತ್ತಿದ್ವು. ಕಿವಿ ಇಲ್ಲದೆ ಕೇಳುವುದು, ಬಾಯಿ ಇಲ್ಲದೆ ಉಂಬುವುದು, ನಯನವಿಲ್ಲದೆ ನೋಟ ನೋಡುವುದು, ಬೈಲೊಳು ನಿಂತಿತು, ಬೈಲೊಳು ನಿಂತಿತು. ಜಗದುದಯದಂತ್ಯದೊಳು ತುಂಬಿದೆ ಆ ಪರಮಾತ್ಮನ ಸ್ವರೂಪ, ಗುರು ಸ್ವರೂಪ. ಮತ್ತ ದೇಹ ಇಟ್ಟಾರಂತಿರೋ ಅದಾರಂತಿರೋ. ಪಂಚತತ್ವ ಭಾವನಿಗೆ ಸರ್ವಸಾಕ್ಷಿಯಾದ ಮ್ಯಾಲ ಇದ್ದರೆ ಇರಲಿ ದೇಹ ಹೋದರ ಹೋಗಲಿ. ಮೂಲ ಮಂತ್ರ ಜಪವ ಬಲಿದು ಸ್ಥೂಲ ಸೂಕ್ಷ್ಮ ಕಾರಣ ಮ್ಯಾಲ ಸ್ಥಿರವಿಲ್ಲ ಕಾಯವಿದು ಮೂಲ ಬ್ರಹ್ಮ ಆದ ಮ್ಯಾಲ ಆದ ಮ್ಯಾಲ. ಬ್ರಹ್ಮದಲ್ಲಿ ಬ್ರಹ್ಮ ಲೀನಾದರು, ಜ್ಯೋತಿಯಲ್ಲಿ ಜ್ಯೋತಿ ಅಡಗಿದಂಗ ಕಾಣುವ ಶರೀರ ಮಾಯಾದರೂ ಕಾಣಲಾರದೆ ಇರುವಂತ ಪರ ಸಪ್ತಾಹ ಚಾಲು ಇತ್ತು. ನಾ ಹಾರ್ಮೋನಿಯಂ ಬಾರಿಸ್ತಾ ಬಾರಿಸ್ತಾ ಒಳ್ಳೆ ಮಸ್ತ್ ಹಾಡಕ್ಕೆ ಹತ್ತಿದ್ದು. ರಾಮಕೃಷ್ಣ ಮಹಾರಾಜರು ಒಂದು ಕಂಬಳಿ ಒಂದು ಮ್ಯಾಲ ಹಾಕೊಂಡು, ಕೈಯಾಗ ಒಂದು ಬಡಿಗೆ ಹಿಡ್ಕೊಂಡು, ಒಂದು ಚೀಲ ಒಂದು ಇಲ್ಲಿ ಹಾಕೊಂಡು ಬಂದ್ರು ಬಂದ್ರು. ನಮಗೇನು ಗೊತ್ತದ ಪ್ರಥಮಕ್ಕ ಅವರ ಹಳೆಯ ಗುರುಬಂಧುಗಳೆಲ್ಲ ಅದು ಒಂದು ದಿವಸದ ಅಲ್ಲ, ಎಲ್ಲ ಗುರುಬಂಧುಗಳ ಜೀವಿತ ಕಾಲದಲ್ಲಿ ನಮ್ಮ ಗುರುಬಂಧು ಹಿಮಾಲಯ ತಪಸ್ವಿ ಅದಾರ. ಅವರು ಈ ನಮ್ಮ ಕ್ಷೇತ್ರಕ್ಕೆ ಬಂದ ಕ್ಷೇತ್ರ ಉದ್ಧಾರ ಆಗತ್ತೆ ಅಂತ ಹೇಳಿ ಚಕೋರಂಗಿ ಚಂದ್ರಮನ ಬೆಳದಿಂಗಳ ಚಿಂತೆ. ಯಾಗ ಚಕೋರ ಪಕ್ಷಿ ಬೆಳದಿಂಗಳ ನಿರೀಕ್ಷೆ ಮಾಡ್ತಿತ್ತಲ್ಲ, ಆ ಪ್ರಕಾರವಾಗಿ ಎಲ್ಲ ಗುರುಬಂಧುಗಳ ನಿರೀಕ್ಷೆಗೆ ಅನುಗುಣವಾಗಿ ರಾಮಕೃಷ್ಣ ಮಹಾರಾಜ ಅದೇ ಬರೋದಕ್ಕೆ ಅದೇ ನನ್ನ ಪ್ರಥಮ ದರ್ಶನ.
ನೋಡ್ರಿ, ಕಣ್ಣಾರ ನೋಡ್ರಿ, ಭಾಳ ಚಂದ ಹಾಡ್ತೀರಿ ನೀವು. ಯಪ್ಪ ನಿಮ್ಮ ಕೃಪಾರಿ. ಮುಗಿತು. 41 ವರ್ಷ ಪರ್ಯಂತರ ರಾಮಕೃಷ್ಣ ಮಹಾರಾಜರ ಒಡನಾಡಿ ಅವರ ಆಶೀರ್ವಾದ ಕೃಪೆಗೆ ಪಾತ್ರರಾಗಿ ಕೊನೆಯ ಗಳಿಗೆ, ಕೊನೆಯ ಘಟ್ಟ, ಕೊನೆಯ ಟೈಮು ಏನೇನೋ ಅನ್ಲಿಕ್ಕಿದ್ರು ಎಲ್ಲರೂ. ಮಹಾರಾಜರು ಬಡಿತಾರತ್ತಿದ್ರ, ಮಹಾರಾಜರು ಬೈತಾರತ್ತಿದ್ರ. ಯಾಕೆ ಬಡಿತಾರ ಅವರು ನಿಮ್ಮನ್ನ? ತಾಯಿ ತಂದಿ ಬಡಿತಾರ, ಹಕ್ಕೊಂಡು ಬಡಿತಾರ. ಯಾಕೆ ಬಡಿತಾರ? ಏನಾರ ತಪ್ಪು ಮಾಡಿ ಬಿಡ್ತಾರಲ್ಲ, ಮತ್ತೆ ಗುರುಗಳು ನಮ್ಗೆ ಯಾಕೆ ಬಿಡ್ತಾರ? ಎಲ್ಲಿ ಅವ್ರ ತಲೆ ಔಟ್ ಆಗೈತೆ? ಏ ಮಕ್ಕಳೇ, ನಿಮ್ ತಲೆ ಔಟ್ ಆಗೈತ್ರು. ಮಾಡಬಾರದನ್ನ ಮಾಡಿ ಕೆಸಿಂದ ಇದೊಂದು ನಾಟಕ ಶುರು ಮಾಡಿ ಕೊನೆಯ ಘಟ್ಟ ಕೊನೆಯ ಗಳಿಗೆ ತಿಳಿತಾ ಇತ್ತು. ಅದು ಆ ಕ್ರಿಯೆಯನ್ನು ಅವ್ರು ಮಾಡ್ತಾ ತಮ್ಮ ಎದೆಯಾಗ ತುಂಬಿದ್ದನ್ನು ಸಿಟ್ಟನ್ನು ಕಳ್ಕೊತಾ ಇದ್ರು. ಶರೀರ ಬಿಡುದು ಒಂದು ತಿಂಗಳಿತ್ತು, ಎಲ್ಲಾರು ಕೇಳ್ತಾ ಇದ್ರು. ಆದ್ರೆ ಎಂಥ ಒಂದು ಗುರುವಿನ ಭಕ್ತಿ ಅವ್ರದ್ದು ಅಂದ್ರೆ, ಒಟ್ಟ ಅಲ್ಲಿ ಇದ್ದವ್ರನ್ನ ಒಟ್ಟು ಪೀಡಿಸು, ಏ ನರಸಪ್ಪರ ಒದತ್ತ ನಡ್ರು. ಬರೇ 4 ದಿನ ಬಿಟ್ಟರು ಸದ್ಗುರು ದರ್ಶನಕ್ಕೆ ಬರೋದು ಬಿಟ್ಟರು. ಇದೇ ಒಂದು ಗಳಿಗೆಯಲ್ಲಿ ಶರೀರದ ಒಂದು ತಿಂಗಳು ಇರ್ಬೋದು, ಬೇಕಾದ್ರೆ 3 ವಾರ ಇರ್ಬೋದು. ಅದಕ್ಕೆ ಕೇಳ್ಕೊಂಡು ಗುರು ದರ್ಶನಕ್ಕೆ ನಾನು ಚೇರ್ಮನ್ರು ಹಾದಿ ಹೋಗಿದ್ರೆ ಅಲ್ಲಿರುವಂಥ ಸೇವಕರು ಮಾದೇವಣ್ಣರು ಅವರ ಕೈ ಹಾಕೊಂಡು ಹೊರಗೆ ಬಂದರು. ಹೊರಗೆ ದರ್ಶನ ನಮಸ್ಕಾರ ಆದ ಕೂಡಲೇ ಮಾದೇವಣ್ಣ ಜೋರು ಹೇಳಿದ, ಬಸಪ್ಪ ಮಹಾರಾಜ ಬಂದಾರಿ ಮಹಾರಾಜರೇ. ಹಾ, ಕಣ್ಣು ತೆರೆದು ನೋಡೆ, ನಮ್ಮ ಮಂದಿ ನಮ್ಮ ಕಡೆ ಬರ್ತಾನ ಅಂದ್ಬಿಟ್ಟು ರಾಜ. ಕೊನೆಯ ದರ್ಶನ. ಇದರ ಹಿನ್ನೆಲೆಯಲ್ಲಿ ನಾನು ಹೇಳುವ ಪುರಾಣ ಪುರಾಣ ಅಲ್ಲ. ಮತ್ತೆ ಯಾಕೆ ಹೇಳಕತ್ತೀರಿಪ್ಪ? ಹಿಂದಿಂದ ಒಂದು ಸ್ವಲ್ಪ ತೋಡ್ಕೋತನು. ಪುರಾಣ ಮಹಾನ್ ಮಹಾ ಪಂಡಿತರು ಇವತ್ತು ನಾನು ಪ್ರತಿಪಾದನೆ ಮಾಡ್ತೀನಿ. ಅದೇನಪ್ಪ, ಯಲ್ಲಟ್ಟಿ ಹಟ್ಟಿ, ಯಲ್ಲಟ್ಟಿ ಗ್ರಾಮದವರೆಲ್ಲರೂ ಲಕ್ಷ ಕಟ್ಟು ಕೇಳ್ರೆ ನಿಮ್ಗೆ ಗೊತ್ತಾಕತಿ. ಗೊತ್ತೈತಿ ನಮಗ. ಏನೈತಪ್ಪ ಗೊತ್ತ ನಿಮ್ಗ? ಸರ್ವಸಂಗವನ್ನ ಪರಿತ್ಯಾಗಿ ಪ್ರಪಂಚವನ್ನ ಎಲ್ಲಾನು ನೋಡಂದರ, ಭೂಮಿ ಸೀಮೆಗಳ ಲಕ್ಷಣ ಅಂದರ.
1947ರಲ್ಲಿ ಮಹಾರಾಜ ದೇವಿ ಪುಕಡಾಲೆ ಎಲ್ಲ ಗುರುಬಂಧು ಹೋದಾಗ ಅಂತಿಮ ಕ್ರಿಯೆ ಮುಗೀತು. ನರಸಿಂಹೇಶ್ವರ ಮಹಾರಾಜರ ಎಲ್ಲಿ ಸ್ಥಾಪನಾ ಮಾಡಬೇಕು? ಅದೇ ಟೈಮ್ದಾಗ 10 ನಿಮಿಷದಾಗ ಬೆಂಗಳೂರಿಂದ ಲೆಟರ್ ಬಂತು. ಯಾರಿಗೆ? ಜತ್ತಿಯವರಿಗೆ, ಬಿಡಿ ಜತ್ತಿಯವರಿಗೆ ಬಂತು. ನರಸಿಂಹೇಶ್ವರ ಮಹಾರಾಜರು ಬೇಡ್ಕೊಂಡಿದ್ದ ಜಾಗ ಶ್ರೀ ಕ್ಷೇತ್ರ ಯಲ್ಲಟ್ಟಿಯಲ್ಲಿ ಕಾಡಸಿದ್ದೇಶ್ವರ ಮುಂದಗಡೆ ಅವರು ಜಾಗ ಬೇಡ, ಅದು ಮಂಜೂರಾಗಿ ಬಂದತಿ. ಎಷ್ಟು ಖುಷಿ ಆಗಿರ್ಬೋದು ಜನರಿಗೆ. ಆ ಕಡೆ ಈ ಕಡೆ ಹೋಗೋದು ಬೇಡ, ತಮ್ಮ ಜಾಗವನ್ನು ತಾವು ಸೆಲೆಕ್ಟ್ ಮಾಡ್ಕೊಂಡು ಬಿಡ್ತಿದ್ರು. ಮತ್ತೆ ಅದನ್ನ ಜೋಪಾನ ಮಾಡೋರು ಯಾರು? ಪರಿಚಯ ಇಲ್ಲದ ಊರ. ಆವಾಗ ನಾಮಧಾರಿಕರು ಎಲ್ಲಕ್ಕೆ ಯಾರು ಇಲ್ಲ ಇಲ್ಲ, ಇಲ್ಲಿ ಹೆಂಗ ಕಾಲುಗಳಿಬೇಕು? ಸದ್ಗುರು ಸಾಕಿದ ಮದ್ದಾಣಿ, ಏ ನಾನು ನೋಡ್ಕೊತಾನೆ, ಕಾಳಜಿ ಮಾಡಿ ಬಿಡಿ. ಬಂದು ಎಲೆಟ್ಟ ನೋಡಿದಾಗ ಸಾಲು ಧರಕ ಮಕ್ಕ ಮನೆಯಾಗ ಮಹಾರಾಜ ಅಸ್ಥಿಟ್ಟಿಸಿದ ನಿತ್ಯ ನೇಮ ಧ್ಯಾನ ಉಪಾಸನ ಚಾಲು ಮಾಡಿದ ಮಹಾತ್ಮ ಪ್ರಪ್ರಥಮವಾಗಿ ನರಸಿಂಹೇಶ್ವರ ಮಹಾರಾಜರ ಪರಮ ಶಿಷ್ಯ ಯಾರು ಗುರ್ತಿಲ್ಲ? ಏನಪ್ಪಜ್ಜನವರು. ಆ ಭಕ್ತಿಯಲ್ಲಿ ನಿರತರಾಗಿ ಶಿಷ್ಯವಂದ್ರ ಒಬ್ಬೊಬ್ಬರು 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 ಎಲಟ್ಟಿಯಲ್ಲಿ ವಾಸ ಆಗ್ತಾ ಆಗ್ತಾ ಗುಡಿ ಭಕ್ತಿ ಬೆಳೆಸಿದರು. ಎಂಥ ಶಿಷ್ಯನ ತಯಾರು ಮಾಡಿದ್ರು ನರಸಪ್ಪ ಮಹಾರಾಜರಂದ್ರ, ಪ್ರಾಣ ಹೋದ್ರ ಗುರು ಭಕ್ತಿ ಬಿಡಬಾರ್ದು ಅಂತ ಶಿಷ್ಯನ ತಯಾರು ಮಾಡಿದವರು. ಈಗ ಪುರಾಣ ಹೇಳುವಂತ ಶಿಷ್ಯನ ತಯಾರು ಮಾಡಲಿಲ್ಲ ಅವರು. ಭಕ್ತಿ ರಸವನ್ನ ತಯಾರು ಮಾಡುವಂತ ಶಿಷ್ಯನ ತಯಾರು ಮಾಡಿದರು. ಕ್ರಮೇಣವಾಗಿ ಎಲ್ಲರ ಸರ್ವ ಸ್ವಾರ್ಥದಿಂದ ತೆಗೆದಾಡ್ದವರಾಗಲಿ, ಕೋಟ್ಕೊಪ್ಪದ್ದಾಗಲಿ, ಮಿರಜ ಡಾಕ್ಟರ್ ಆಗಲಿ, ಗೋವಿಂದಪ್ಪ ಆಗಲಿ, ಎಲ್ಲರೂ ಅವರಿಗೆ ಓ ಕೊಟ್ಟು ಕೈ ಕೊಟ್ಟು ಗುರುವಿನ ಭಕ್ತಿ ಅಲ್ಲಿಂದ ಇಲ್ಲಿಯವರೆಗೆ ನಡೆಸ್ತವಂತ ಒಂದು ಬೇರವನ್ನು ಬಹಳ ಭದ್ರವಾಗಿ ನಾಟಿಸಿದರು. ಅದೇ ಪ್ರಕಾರವಾಗಿ 12 ಮಕ್ಕಳ ತಗೊಂಡು ಊರು ಬಿಟ್ಟು ಊರು ಬಂದು ಸದ್ಗುರು ಭಕ್ತಿ ಹೆಸರು ಮೋರೆ ಅವರು. ನೆನಪೈತ್ಯಾ? ತದನಂತರ ಎತ್ತನ ಮಾಮರ ಎತ್ತನ ಕೊಗಲೆ, ಸಂಸಾರ ಜಂಜಾಟ ಎಲ್ಲ ತೆಗೆದು ಹೋಗೋದು, ಏಕಾಂಗಿಯಾಗಿ ಬಂದ ಇಲ್ಲಿ ಬಿಡಾರ ಬಿಟ್ಟರು.
ಉರುಮಟ್ಟಿ ಗ್ರಾಮದಿಂದ ಬಂದರು ಮಲ್ಲೇಶ್ವರ ಮಹಾರಾಜರು ಬಂದು ಈ ಗುರು ಸೇವೆಗಾಗಿ ಕೈಕರೆ ಕಟ್ಕೊಂಡು ನಡ ಕಟ್ಕೊಂಡು ಈ ಮಹಾದ್ವಾರದ ಚಿಕ್ಕ ಗುಡ್ಡಿತ್ತು, ಆ ಗುಡ್ಡವನ್ನ ಕೆತ್ಕೋತ ಕೆತ್ಕೋತ ಸಮ ಮಾಡ್ಕೋತ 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 ಯೋಗಾಶ್ರಮ ತನಕ ಹೋದ್ರು. ಬಿಡದ 35 ವರ್ಷ ಗುಡ್ಡನೇ ಇದ್ರು. ಅವ್ರ ಮಹಾರಾಜ ಅನ್ಸ್ಕೊಂಡಿಲ್ಲ, ಯಾರ ಪಾದ ಬೀಳಿಸ್ಕೊಂಡಿಲ್ಲ. ಈಗ ನಾಲ್ಕು ಮಾತು ಮಾತಾಡಬೇಕ, ನಾನು ಮಹಾರಾಜ ಹಿಂಗ ನಿಂತು ಬಿಡ್ತು, ನಿಮ್ಮ ಪಾಪ ಎಲ್ಲ ತಗೊಂಡು ಹೋಗ್ತಾರೋ ಯಪ್ಪ, ಪುಣ್ಯನೂ ತಗೊಂಡು ಹೋಗ್ತಾರೋ. ಇಂಥ ಒಂದು ಭದ್ರ ಬುನಾದಿಯನ್ನ ಇನ್ನು ಮುಂದೆ ತ್ರತಾ ತ್ರೇತಾ ದ್ವಾಪರ, ಪೈಲೆ ರಾಮ, ದ್ವಾಪರದಲ್ಲಿ ಕೃಷ್ಣ, ಈಗ ಇಲ್ಲಿ ಅವತಾರ ನಡೀತು ರಾಮ ಕೃಷ್ಣ, ಎರಡು ಅವತಾರ ಬಂದು ಎಲ್ಲ ಗುರುಬಂಧಗಳು ಮಾಡಿದ್ದ ಸೇವೆಯಲ್ಲಿ ಮೇಲ್ತರದ ಪಂಕ್ತಿಯಲ್ಲಿ ಭಕ್ತಿಯನ್ನ ನಾನು ಇಂಚಗೇರಿ ಶಾಂಪದಲ್ಲಿ ಬಹಳ ತಿರುಗಾಡ್ತನು. ಪ್ರಭು ಮಹಾರಾಜರು ಎಲ್ಲಾರು ಕಾರ್ಯಕ್ರಮಕ್ಕೆ ಇರಾರು, ಅವ್ರು ಸುಮ್ಮ ಕೂತ್ ಬಿಡಾರ, ಸುಮ್ಮ ಕೂತ್ ಬಿಡಾರ. ಆದ್ರೆ ನನಗೆ ಕಿವಿ ಕೇಳಿಸುತ್ತು, ಇವ್ರು ಯಾರ್ರಿ, ಇವ್ರು ಎಲ್ಲಟ್ಟಿ ಅವರು, ಇವ್ರು ಎಲ್ಲಟ್ಟಿ ಅವ್ರ, ಇವ್ರು ಎಲ್ಲಟ್ಟಿ ಅವ್ರ, ಹಿಂಗೆ ಅಂತಾರೆ ಇವರು. ಎಲ್ಲಟ್ಟಿ ಅವರಲ್ಲ ದೇವರ ಹೇಳವ್ರ. ಎಲ್ಲಟ್ಟಿ ಅವರು ದೇವರ ಹೇಳಾರ. ಅದು ನನಗೆ ಗೊತ್ತು ಇತ್ತು. ಅವ್ರಿಗೆ ಅಪೋಸಿಟ್ ಏನೂ ಮಾತಾಡಕ್ ಬಂದಿಲ್ಲ, ಯಾಕೆ ಇಲ್ಲೇ ಕಣ್ಣಾಗ ಮಣ್ಣು ಹಾಕೊಂಡು ನೋಡ್ತಿಲ್ಲ. ಬಹಳ ದಿವಸದಿಂದ ಒಂದ್ ಎರಡು ಸತ್ತು ಹೋದು, ಹೆಸರು ಯಾರು ಬಂತು, ಒಂದು ಪ್ರಕರಣ ತುಡು ಮಾಡಿ ಓಡಿ ಹೋತು, ಅದು ಯಾರು ಗೊತ್ತು? ಇಬ್ರು ಹಿರಿಯರು ನ್ಯಾಯ ಮಾಡಕ್ ಇದ್ದು ನಾವ್ ಹೇಳಿದೆವು, ಆ ದುಡ್ಡು ಹೋಗಿಲ್ಲ, ನೀವೇನ್ ಮಾಡಬೇಡಪ್ಪ, ಮಾರ ದುಡ್ಡು ತಂತಾನ ಬರ್ತಾರೆ, ನೀವು ಕಾಳಜಿ ಮಾಡಬೇಡ್ರಿ. ಹೆಂಗ್ ಮಾಡೋದ್ರಿ? ಅವ್ರು ಯಾರು? ರಾಮಕೃಷ್ಣ ಶಿಷ್ಯರು. ಊರ ಯಲ್ಲಟ್ಟಿ, ಗುಡಿ ನರಸಪ್ಪನ ಗುಡಿ, ಮೂರಕ್ಕೂ ಬಾತಾ ಬರ್ತೈತಿ, ಮೂರಕ್ಕೂ ಹೆಸರು ಇಡ್ತೀರಿ. ಅದಕ್ಕೆ ದಯಮಾಡಿ 25 ತರುಣ ಸಂಘದ ಹುಡುಗರು ಎಲ್ಲರೂ ಕುಡಿದ್ರು, ಎಲ್ಲರಿಗೂ ಕ್ಷಮಾ ಮಾಡಿದ್ರು. ನಾನು ಬಿಡ್ರಪ್ಪ, ಈಗ ಹೋದ ಸಪ್ತಾಹ ಒಂದು ದೊಡ್ಡ ಪ್ರಕರಣ ಆಯ್ತು. ಕೇಳಿ ಗುರುಬಂಧುಗಳ, ಅಧ್ಯಾತ್ಮ ಮಾಡೋರು ಹೆಣ್ಮಕ್ಳು ಅದನ್ನ ಅಟ್ಟಿಸ್ಕೊಂಡು ಹೋಗ್ತಿತ್ತು. ಮೂರು ಶಕ್ತಿ ನಮ್ಮ ಆಶ್ರಮದಾಗ, ಎಲ್ಲ ಶಕ್ತಿ ನಮ್ಮನ್ನ ಕೈ ಬಿಟ್ಟು ಹೋದು. ಇನ್ನು ಹೆಂಗೆ ಮಾಡಬಾರ್ದು ಮಾಡುದು? ಒಂದಲ್ಲ ಎರಡಲ್ಲ, 21 ಹುಡುಗರು ತಯಾರು ಮಾಡಿ ಕಮಿಟಿ ನಿರ್ಮಾಣ ಮಾಡಿದ್ರು. ಆ ಕಮಿಟಿಯವರಲ್ಲಿ ನಾ ಕೈ ಮುಟ್ಟಿ ಕೇಳ್ಕೊತನು. ಏನ್ ಕೇಳ್ಕೊತನು? ಅಧ್ಯಾತ್ಮದ ಕೂಲಂಕುಷವಾಗಿ ಮಲ್ಲೇಶ್ವರ ನಿಮಗೆಲ್ಲ ತಿಳಿಸ್ಕೊಟ್ಟಾರ. ನಿತ್ಯ ಧ್ಯಾನ ಉಪಾಸನೆ ಎಲ್ಲ. ಇದರಿಂದ ಎಲ್ಲರಿಗೂ ಕೆಡುಕನಿಸಬಾರ್ದು. ಅದಕ್ಕೆ ದಯಮಾಡಿ ಶಕ್ತಿ, ಅಧ್ಯಾತ್ಮ ಶಕ್ತಿ, ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಎಲ್ಲ ಇದ್ದು ಹಿಂದಿನ ಮಹಾತ್ಮರಲ್ಲಿ. ಇವಾಗ ನಮ್ಮ ಕಡೆ ಏನಿಲ್ಲ. ಎರಡು ಮಾತು ಓದಿ, ಎರಡು ಪುಸ್ತಕ ಓದಿ, ಅದರ ಭಯಪಟ್ಟು ಮಾಡಿ, ಪುರಾಣದಾಗ ನಾಲ್ಕು ಮಂದಿ ಮಾತಾ ಕೇಳಿ, ನಾನು ಪುರಾಣ ಹೇಳ್ತೇನಪ್ಪ. ಏನ್ ಹೇಳ್ತೀರಿ ಪುರಾಣ ನೀವು? ಏನದ? ಏನು ಗಂಧ ಇಲ್ಲ. ಅದಕ್ಕೆ ದಯಮಾಡಿ ಈ ಯಲ್ಲಟ್ಟಿ ಗ್ರಾಮದ ಪ್ರತಿಯೊಬ್ಬ ನಾಗರಿಕರು ಯಾವತ್ತೂ ಈ ಮಠದ ಮೇಲೆ ಲಕ್ಷ್ಯ ಇನ್ನು ಡಬಲ್ ಇಡಬೇಕು. ಅದ ಕಮಿಟಿಯವರಿಗೆ ಇನ್ನೊಮ್ಮೆ ನಾನು ವಿನಂತಿ ಮಾಡ್ಕೊತನು, ಪ್ರತಿಯೊಂದು ಕಾರ್ಯಕ್ರಮ ಕ್ರಮ ತಪ್ಪಿ ನಡೆಯುವುದರಿಂದ ಕಷ್ಟ ಉಂಟೇ. ಪ್ರತಿಯೊಬ್ಬರು ಆಮಂತ್ರಣ ಕೊಟ್ಟು ಯಾರು ಕೆಲಸ ಚಾಲು ಮಾಡಿಬಿಡುದು. ಕಮಿಟಿ ಯಾಕತ್ತಿ ಇಲ್ಲಿ? ಯಾಕೆ ಹೂ ಅಂತೇಳಿ ಒಪ್ಕೊಂಡ್ರು ನೀವು? ಅದಕ್ಕೆ ದಯಮಾಡಿ ಹೊರಗಿಂದ ಬಂದಂತ ನಮ್ಮಂತ ನಾಯಿಗಳಿಗೆ ಬೆಳೆಯಕ್ಕೆ ಆಸ್ಪದ ಕೊಡಬೇಡ. ಭಕ್ತಿಯಲ್ಲಿ ಬೆಳೀರಿ ಅವರು. ಯಲ್ಲಟ್ಟಿ ಸುಕ್ಷೇತ್ರ ಆಗದ ಕಾಯಂ ಐತೈತಿ. ಅದಕ್ಕೆ ದಯಮಾಡಿ ನಿಮ್ಗೆಲ್ಲ ಮಾಹಿತಿ ಗೊತ್ತಿದ್ದು ಅವ್ರು ಮಾಡ್ತಾರಲ್ರಿ. ಹೌದ್ರಿ, ಅವ್ರು ಮಾಡ್ತಾರೆ, ನೀವೇನ್ ಮಾಡ್ತೀರಿ? ಅದಕ್ಕೆ ದಯಮಾಡಿ ನಿಮ್ಗೆಲ್ಲ ಶಕ್ತಿ ಯುಕ್ತಿ ಎಲ್ಲ ಸಮರ್ಥ ಕೊಟ್ಟಾರು. ದಯಮಾಡಿ ಈ ಕ್ಷೇತ್ರವನ್ನು ನೀವು ಸುಧಾರಿಸಬೇಕಾಗಿತ್ತಪ್ಪ ಅಂತಂದ್ರೆ, ಒಂದನೇ ಪಾಯಿಂಟು, ಎಲ್ಲ ಜ್ಞಾನಿಗಳು ಅವ್ರನ್ನ ಅಂಗಾರಕ್ಕಿದ್ದು ಅವರು ಉಪದೇಶ ಕೊಡ್ತಿದ್ರು. ಗೌಡಗೊಪ್ಪದಾಗ ಮೂರು ಮಂದಿ ಜ್ಞಾನಿಗಳನ್ನು ತಯಾರು ಮಾಡಿದ್ರು. ಅವ್ರು ತುಡುಗಲೆ ಬಡಗಲೆ ಬರ್ತಿದ್ರು ಇಲ್ಲಿ, ಶರೀರ ಬಿಟ್ಟು ಬಳಕ ಆಸ್ಪದ ಕೊಡ್ಲಿಲ್ಲ. ಹಿಂಗ ಪ್ರತಿಯೊಬ್ಬರು ಹೋದ್ರು, ಹೊರಗಡೆ ಹೋದ್ರು. ಯಲ್ಲಟ್ಟಿ ಸೂಚಕ ಕಾಶಿ ಆಗ್ಬೇಕಂತ ಇಷ್ಟ ಇತ್ತು. ಆ ಕಾಶಿ ಆಗಿ ಕಾಶಿನ ಉಳ್ದತ್ತೆ ಅದು. ಅದಕ್ಕೆ ಅದನ್ನೂ ನೀವೇನು ಮನಸ್ಸಿನ ತಗೊಂಡು ಈ ಕ್ಷೇತ್ರವನ್ನು, ಕಾಶಿ ಕ್ಷೇತ್ರವನ್ನು, ಆ ಹಿಂದಿನವರ ಅನುಮೋದನವನ್ನು ತಾವೆಲ್ಲ ಪಾಲಿಸಿರಪ್ಪ ಅಂತಂದ್ರೆ ಪಟ್ಟು ಇಪ್ಪಟ್ಟು ಇಮ್ಮಡಿ ಈ ಕ್ಷೇತ್ರ ಸುಧಾರಣೆ ಆಗಿ ನಮ್ಮಂಥ ಎಲ್ಲ ಜನಾಂಗಗಳಿಗೆ ನಾವೆಲ್ಲ ಒಂದು ಬುದ್ಧಿ ಕಲಿಸಂಗ ಆಗ್ತೈತೆ ಅಂತ ತಿಳಿತಾ, ಇವತ್ತಿನ ಒಂದು ಪುಣ್ಯಮಯವಾದ ಶರೀರದಲ್ಲಿ ಯಲಟ್ಟಿಯವರಾಗಲಿ ಗುರುಬಂಧುಗಳಾಗಲಿ, ನೀವು ಏನಾದ್ರು ಸಿಟ್ಟು ತಿಳ್ಕೊ, ನನಗೆ ಗುರ್ತೈತಿ, ನೀವು ಸಿಟ್ಟು ಸಿಟ್ಟು ತಿಳ್ಕೊತೀರಿ, ಅದು ಗುರ್ತೈತಿ. ಆದ್ರೆ ಅಣ್ಣತಮ್ಮರು ತಾಸು ಜಗಳ ಆಡ್ಬೋದು, ತಾಸು ಜಗಳ ಆಡ್ಬೋದು, ಮತ್ತೆ ಕೂಡಬೇಕು. ಅದಕ್ಕೆ ಯಲ್ಲಟ್ಟಿ ಆಶ್ರಮದ ಗುರುಬಂಧುಗಳು ಬಳ್ಳಿ ಎಂತದಪ್ಪ ಅಂತಂದ್ರೆ ಕಟ್ಟಾಗದ ಬಳ್ಳಿ ಐತಿದು. ಆ ಬಳ್ಳಿಗೆ ಯಲ್ಲಟ್ಟಿ ಗ್ರಾಮದ ಎಲ್ಲರೂ ನೀರು ಹಾಕೋತ, ಕಸ ತಕ್ಕೋತ, ಗೊಬ್ಬರ ಹಾಕೋತ ಈ ಒಂದು ಅಧ್ಯಾತ್ಮದ ವೃಕ್ಷವನ್ನ ತಾವು ಬೆಳೆಸ್ತಾ ಇದ್ದಿರ್ತೇವೆ. ನಮಗ ನೋಡಾಕ ಕಣ್ಣ ಸಾಲುದಿಲ್ಲ. ನಾವು ಹೇಳ್ತೀವಿ 5ಕ್ಕೆ ಬಂದು ಓಡಾಡಿ ಬರ್ತೀವಿ, ಆದ್ರೆ ಹೆಣ್ಮಕ್ಳು ಕರೆಕ್ಟ್ 5 ಅನುಗುಣದಾಗ ಸ್ನಾನ ಮಾಡಿ ಬತ್ತಿ ಹಚ್ಕೊಂಡು ಕೆಸಿಂದ ನಮ್ಗಿಂತ ಮತ್ತ ಮುಂದೆ ಬಂದ್ ಕೆಸಿಂದ ನಾರಾಯಣ ಎಬ್ಬಿಸ್ತಿರ್ತಾರ. ಎಂಥ ಕಳ್ಳಪ್ಪ ಹೆಣ್ಮಕ್ಳು ಕಳ್ಳ ಅಂತ ಒಂದು ಕಳ್ಳವನ್ನ ಪ್ರತಿಯೊಬ್ಬರು ಅದನ್ನು ನೋಡಿ ಒಡಗೂಡಿ ಈ ಕ್ಷೇತ್ರಕ್ಕೆ ತಾವೆಲ್ಲ ಮೆರುಗು ಕೊಟ್ಟಿರಂತ ಪದೇ ಪದೇ ತಮ್ಮಲ್ಲಿ ಬೇಡ್ಕೊಂಡು ಇನ್ಮೇಲೆ
ಬಂದು ಪರಮ ಪೂಜ್ಯರನ್ನ ಸನ್ಮಾನಿಸಬೇಕಂತ ಆಶ್ರಮ ಪರವಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ.
ಜೈ.
ತಾವು ದಯವಿಟ್ಟು ಬಂದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಹಾರಾಜರನ್ನ, ಇನ್ನುಳಿದಿರ್ತಕ್ಕಂಥವ್ರನ್ನ.